ಸ್ವಂತ ತೊ ತೊಗರಿ ಕಾಳು ಚಂದ ಬಂದವ್ರಿ ಸರ್.
ತೊಗರಿ ಕಾಳು ಹೆಂಗಿದ್ದು ರೀ ಅದಕ್ಕೆ ಮೊದ್ಲಿನೂಕ ಇವಕ್ಕೆ? ಚಂದ ಬಂದವ್ರಿ.
ಸರ್ ಚಂದ ಬಂದವ್ರಿ.
ಅಂದ್ರೆ ನೀವು ಮೊದ್ಲಿಂದು ಬರೀ ಎಂಟು ಕ್ವಿಂಟಲ್ ತೆಗಿತಿದ್ರಿ, ಈಗ ಅದ್ರ ಡಬಲ್ ಆಗ್ಯದ.
ಡಬಲ್ ಆಗ್ಯದ ರೀ ಸರ್.
ಹಾಂ, ಖರ್ಚು ಹೆಂಗೆ ಅನಿಸ್ತದ ರೀ?
ಖರ್ಚು ಕಮ್ಮಿ ಆಗ್ತದೆ ಸರ್.
ಖರ್ಚು ಕಮ್ಮಿ ಆಗ್ತದ.
ಖರ್ಚು ಕಮ್ಮಿ ಆಗ್ತದೆ ರೀ. ಜೋಳ ಚಂದ ಬಂದರಿ, ಗೋಧಿ ಬಿ ಚಂದ ಬಂದದ ರೀ.
ಅಚ್ಚಾ, ಜೋಳ ಏನು ಹೈಟ್ ಬಂದದ್ರಿ? ಎತ್ತರ
ಹೈಟ್ ನಾ ಎತ್ತಗ ನಾ ಎತ್ತಗ ಅದ ರೀ ಹಿಂಗೆ.
ಎತ್ಗೈ ಅದ.
ಎತ್ತಗ ಜೋಳ ಅದ ರೀ.
ಹಾಂ, ಮೊದಲು ಕೆಮಿಕಲ್ದಾಗ ಇಷ್ಟು ಎತ್ತರ ಹತ್ತೀವೇನು?
ಅಷ್ಟು ಎತ್ತರ ಆಗ್ತಿಲ್ಲ ರೀ.
ಹಾಂ, ಮ್ಯಾಗಿನ ತೆನಿಗಳು ಹೆಂಗೆ ಅವರಿ ಈ ಸಲ?
ತೆನಿ ಹಿಂಗೆ ಸೈಜ್ ಅವ್ರ ದಮ್ಮ ಅವ ಸರ್.
ದಮ್ ಅವ ರೀ.
ಹಾಂ, ಗೋಧಿ ಚಂದ ಅದ ರೀ.
ಚಂದ ಅದ ರೀ.
ಚಂದ ಅದ ರೀ.
ಚಂದ ಅಂದ್ರೆ ಮೊದಲು ಕೆಮಿಕಲ್ಗೆ ಇದಕ್ಕೆ ಏನೇನು ಫರಕ್ ಕಾಣಿಸ್ಲತ್ತದ ರೀ?
ಅದನ್ನೆಲ್ಲ ಮೆತ್ತಗೆ ಆಗ್ತದೆ ರೀ.
ಮತ್ತು ನೀರು ಹೆಂಗೆ ಹತ್ತದ ನಿಮ್ಗೆ?
ನೀರು ಅಟ್ ಹೋಗಲ್ಲ ನೀರು ರೀ.
ನೀರು ಕಮ್ಮಿ ಹತ್ತದ.
ನೀರು ಕಮ್ತರ್ತ ಹೋಗ್ತದೆ ನೀರು ರೀ.
ಠೀಕ್ ಅದ. ಮತ್ತು ರೋಗ ಇವೆಲ್ಲ ಏನ್ರ ಕಮ್ಮವ ಏನು ಹೆಚ್ಚಾಗ್ಯದ?
ರೋಗ ಇಲ್ಲ, ರೋಗ ಅಟ್ಟು ಬರಲ್ಲ ರೀ.
ಮ ಬರಲ್ಲ. ಹಾಂ, ಕಮ್ಮಿ ಬರ್ತದ.
ಕಮ್ಮಿ ಬರ್ತದೆ ರೀ. ಹಾಂ ರೀ.
ಹಾಂ, ದೌಲಪ್ಪ. ಹಾಂ, ದೌಲಪ್ಪ ಭೈರಮಡಗಿ ವಡಗೇರ ಸೋಲಾಪುರದವ್ರು ನಿಮ್ಮದು, ಕರೆಕ್ಟ್ ರೀ?
ಹಾಂ, ಒಡ್ದೇರಿ.
ಆಳಂದ ಅಂದ್ರೆ ಆಳಂದ ಸ ನಾವು akkalkot ರೋಡ್ನಾಗ ನಿಮ್ಮ ಊರು ಬರ್ತದ, ಬರೋಬ್ಬರ್ರೆ?
ಹಾಂ, ಬಾರ್ಡ್ರ್ ಬಾರ್ಡ್ರ್ ಮ್ಯಾಗ ಊರು ಆಗ್ತದೆ ರೀ. ಹ್ಞೂ.
ನಿಮ್ಮದು ಈಗ Khuba Soil Conditioner ನೀವು ಕಡಿ ಒಂದು ವರ್ಷಲಿಂದ ನಮ್ಮದು ಉಪಯೋಗಿಸಾಕತ್ತೀರಿ, ಬರೋಬ್ಬರದ?
ಹಾಂ, ಒಂದು ವರ್ಷನೇ ಉಪಯೋಗಿಸ್ತದೆ ರೀ.
ಹಾಂ, ನಿಮ್ಮದು ಏನು ಹೇಳಿದ್ರಿ, ಒಂದು ನಾಲ್ಕೂವರೆ ಎಕರೆ ನಿಮ್ಮ ಸ್ವಂತ ಹೊಲದ ಮಾತಾಡಿದ್ರಿ ನನ್ನ ಸಂಗಟ.
ಹಾಂ ರೀ ಸರ್.
ಅದು ಮಾತಾಡಿದ್ದು ನಿಮ್ಮ ನಾಲ್ಕೂವರೆ ಎಕರೆದಾಗ ಈ ಸಲ ಹತ್ತೊಂಬತ್ತು ಕ್ವಿಂಟಲ್ ತೊಗರಿ ತೆಗೆದೀನಿ ಅಂತ ಹೇಳಿದ್ರಿ.
ಹಾಂ ರೀ ಸರ್.
ಹಾಂ, Khuba Soil Conditioner ಎಷ್ಟು ಚೀಲ ಉಪಯೋಗಿಸಿರಿ ಒಂದು ಎಕರೆಗೆ ರೀ?
ಎಕರೆ ದೀಡ್ ಚೀಲ ಉಪಯೋಗ ದೀಡ್ ಚೀಲ.
ದೀಡ್ ಚೀಲ ಉಪಯೋಗಿಸಿರಿ. ನಮ್ದು ರೆಕಮೆಂಡೇಶನ್ ಇದ್ದಿದ್ದು ಎರಡು ಚೀಲ ಅದ, ಅಂದ್ರೂ ನೀವು ದೀಡ್ ಚೀಲ ಉಪಯೋಗಿಸಿರಿ, ಠೀಕ್ ಅದ.
ದೀಡ್ ಚೀಲ ಉಪಯೋಗಿಸಿದ್ರಿ.
ಬೂಸ್ಟ್ರು ಉಪಯೋಗಿಸಿಲ್ಲ.
ಬೂಸ್ಟರ್ ಉಪಯೋಗಿಸಿಲ್ಲ ರೀ.
ಮತ್ತು ಎಣ್ಣೆ ಎಣ್ಣೆ ಉಪಯೋಗಿಸಿರಿ, ಗ್ರೋತ್ ಪ್ರಮೋಟ್ರ್ ಉಪಯೋಗಿಸಿರಿ, ಠೀಕ್ ಅದ.
ಎಣ್ಣೆ ಉಪಯೋಗಿಸಿದ್ರಿ. ಹಾಂ ಹಾಂ ಉಪಯೋಗಿಸಿ.
ಬೂಸ್ಟ್ರ್ ಉಪಯೋಗಿಸಿಲ್ಲ ಅಂದ್ರೂ ನಿಮ್ದು ಎಷ್ಟು ಹೇಳಿದ್ರಿ ನಂಗೆ, ನಾಲ್ಕೂವರೆ ಎಕರೆದಾಗ ಹತ್ತೊಂಬತ್ತು ಕ್ವಿಂಟಲ್ ತೆಗ್ದೀನಿ ಅಂತ ಹೇಳಿದ್ರಿ.
ಹಾಂ ರೀ ಸರ್.
ಆ ಹೊಲದಾಗ ನೀವು ಮೊದಲು ಇದ್ರಕ ಮೊದಲು ಕೆಮಿಕಲ್ ಉಪಯೋಗಿಸ್ತಿದ್ರಿ, ಬರೋಬ್ಬರೇ?
ಹಾಂ ರೀ.
ನಿಮ್ಗೆ ಕೆಮಿಕಲ್ ಉಪಯೋಗಿಸಿದಾಗ ಎಂಟು ಕ್ವಿಂಟಲ್ ಏನಂದ್ರಿ, ಎಷ್ಟು ಕ್ವಿಂಟಲ್ ಬರ್ತಿದ್ರಿ ನೀವು?
ಹಾಂ, ಎಂಟು ಒಂಬತ್ತು ಗಂಟೆ ಇಟ್ಟೆ ಹೊಣ್ತೈತೆ ರೀ.
ಹಾಂ, ಬರ್ತಿತ್ತು.
ಇಟ್ಟೆ ಹೊಣ್ತಾ ನಾವು ಭಾರಿ ಹತ್ತಿದೇವೆ ನಾವು.
ಆ ಭಾರಿ ಅಂತಿದ್ರಿ.
ಹಾಂ.
ಈಗ ಅದೇ ನಿಮ್ಮ ನಾಲ್ಕೂವರೆ ಎಕರೆದಾಗ ಹತ್ತೊಂಬತ್ತು ಕ್ವಿಂಟಲ್ ತೊಗರಿ ಬಂದದ.
ಹಾಂ ರೀ ಸರ್.
ಹಾಂ, ಇದು ನಿಮ್ಗೆ ನೀವು ಸ್ವಂತ ಇದು ನೋಡಿದ್ದದ.
ಸ್ವಂತ ನೋಡಿ.
ತೊಗರಿ ಕಾಳು ಹೆಂಗಿದ್ದು ರೀ ಅದಕ್ಕೆ ಮೊದ್ಲಿನೂಕ ಇವಕ್ಕೆ?
ತೊ ತೊಗರಿ ಕಾಳು ಚಂದ ಬಂದವ್ರಿ ಸರ್.
ಚಂದ ಬಂದವ್ರಿ.
ಸರ್ ಚಂದ ಬಂದವ್ರಿ.
ಅಂದ್ರೆ ನೀವು ಮೊದ್ಲಿಂದು ಬರೀ ಎಂಟು ಕ್ವಿಂಟಲ್ ತೆಗಿತಿದ್ರಿ, ಈಗ ಅದ್ರ ಡಬಲ್ ಆಗ್ಯದ.
ಡಬಲ್ ಆಗ್ಯದ ರೀ ಸರ್.
ಹಾಂ, ಖರ್ಚು ಹೆಂಗೆ ಅನಿಸ್ತದ ರೀ?
ಖರ್ಚು ಕಮ್ಮಿ ಆಗ್ತದೆ ಸರ್.
ಖರ್ಚು ಕಮ್ಮಿ ಆಗ್ತದ.
ಖರ್ಚು ಕಮ್ಮಿ ಆಗ್ತದೆ ರೀ.
ಇದು ಬಿಟ್ಟು ನೀವು ದೌಲಪ್ಪ ಅವರೇ, ನೀವು ಮತ್ತೀಗ ಜೋಳ ಅದ ಗೋಧಿ ಅದ ಅಂತ ಹೇಳಿದ್ರಿ ನೀವು ನಂಗೆ.
ಹಾಂ, ಈಗ ಜೋಳ ಗೋಧಿ ಅದ ರೀ.
ಹಾಂ, ಆ ಮೊದಲು ನೀವು ಅದು ಅದು ಆ ಹೊಲಗಳಿಗೆ ಏನು ಹಾಕಿರಿ ನೀವು ಈಗ? ಯಾರು ಯಾರು ಖಾತಾ ಕೊಟ್ಟಿರಿ, ಯಾರು ಫರ್ಟಿಲೈಸರ್ ಕೊಟ್ಟಿರಿ?
ಇದೇ ಕುಂಕುಮ ಸ್ವಲ್ಪ ಹಾಕಿದೇವೆ ನಾವು.
Khuba Soil Conditioner ಕೊಟ್ಟಿರಿ.
ಜೋಳ ಗೋಧಿ ಅದೇ ಹಾಕಿದೇವೆ ರೀ.
Khuba Soil Conditioner ಕೊಟ್ಟಿದ್ದು. ಈಗ ಜೋಳ ಮತ್ತು ಇದು ತೊಗರಿದ್ರ ಲೆಕ್ಕ ಹೇಳಿದ್ರಿ, ಜೋಳ ಮತ್ತು ಗೋಧಿ ಬರೋದು ಅದು ನಿಮ್ಮ ಗಿಡಗಳು ಹೆಂಗೆ ಅವರಿ, ಏನು ಅನ್ನಿಸ್ತದೆ ನಿಮ್ಗೆ?
ಜೋಳ ಚಂದ ಬಂದರಿ, ಗೋಧಿ ಬಿ ಚಂದ ಬಂದದ ರೀ.
ಅಚ್ಚಾ, ಜೋಳ ಏನು ಹೈಟ್ ಬಂದದ್ರಿ? ಎತ್ತರ
ಹೈಟ್ ನಾ ಎತ್ತಗ ಎತ್ತಗೈ ಅದ ರೀ ಹಿಂಗೆ.
ಎತ್ಗೈ ಅದ.
ಎತ್ತಗೈ ಜೋಳ ಅದ ರೀ.
ಹಾಂ, ಮೊದಲು ಕೆಮಿಕಲ್ದಾಗ ಇಷ್ಟು ಎತ್ತರ ಹತ್ತೀವೇನು?
ಅಷ್ಟು ಎತ್ತರ ಆಗ್ತಿಲ್ಲ ರೀ.
ಹಾಂ, ಮ್ಯಾಗಿನ ತೆನಿಗಳು ಹೆಂಗೆ ಅವರಿ ಈ ಸಲ?
ತೆನಿ ಹಿಂಗೆ ಸೈಜ್ ಅವ್ರು ದಮ್ಮ ಅವ ಸರ್.
ದಮ್ ಅವ ರೀ.
ಹಾಂ, ಅವೆರಡು ಕೆಮಿಕಲ್ ಸಣ್ಣ ಆತೀವಿ ರೀ.
ಹಾಂ, ಅಂದ್ರೆ ಸಣ್ಣ ಹತ್ತೀವಿ, ಈಗ ದಮ್ ಆಗ್ಯಾವ.
ಸಣ್ಣ ಆತೀವಿ. ಹಾಂ
ಹಾಂ, ಇನ್ನು ಕಟಾವು ಆದ್ಮ್ಯಾಗ ನನಗೊಂದು ವಿಡಿಯೋ ಮಾಡಿ ಕಳಿಸ್ರಿ ದೌಲಪ್ಪ ಅವ್ರೆ.
ಹಾಂ, ಕಟಾವು ಕಳ್ಸಿ.
ಯಾವುದು ಕಟಾವು ಆಕ್ಕಿಂತ ಮೊದಲು ಒಂದು ವಿಡಿಯೋ ಕಳಿಸ್ರಿ.
ಹಾಂ ರೀ.
ಕಟಾವು ನಾಳೆಗೆ ನಾಡ್ದು ಮಾಡ್ತೀರಂದ್ರೆ ಒಂದು ವಿಡಿಯೋ ಮಾಡಿ ಕಳಿಸ್ರಿ. ಯಾವುದು ತೆನಿಗಳ್ದು ಬಗಲ ಒಂದು ಮನುಷ್ಯಾಗ ನಿಂದ್ರಿಸಿ ಒಂದು.
ಹಾಂ ರೀ. ಹಾಂ ರೀ.
ಎರಡನೇದು ಏನಂತಂದ್ರೆ ಕಟಾವು ಆದ್ಮ್ಯಾಗ ಎಷ್ಟು ಕಾಟ ಬಂದದ ಅಂಬಂದು ನನಗೆ ನಂಗೆ ಲೆಕ್ಕ ಹೇಳ್ರಿ ದೌಲಪ್ಪ ಅವ್ರೆ.
ಯಾಕಲ್ರಿ.
ಹಾಂ, ಇದು ಎರಡನೇದು. ಮೂರು, ಗೋಧಿ ಹಾಕಿನಂತಂದ್ರಿ.
ಹಾಂ, ಗೋಧಿ.
ಗೋಧಿ ಗೋಧಿಗಳು ಹೆಂಗವ ರೀ? ಗೋಧಿ ಹೆಂಗದ ನಿಂಬಲ್ಲಿ?
ಗೋಧಿ ಚಂದ ಅದ ರೀ.
ಚಂದ ಅದ ರೀ.
ಚಂದ ಅದ ರೀ.
ಚಂದ ಅಂದ್ರೆ ಮೊದಲು ಕೆಮಿಕಲ್ ಇದಕ್ಕೆ ಏನೇನು ಫರಕ್ ಕಾಣಿಸ್ಲತ್ತದ ರೀ?
ಇಲ್ಲಿ ಕೆಮಿಕಲ್ಗೆ ಇದಕ್ಕೆ ಭಾಳ ಭಾಳ ಇದು ಅದ ರೀ ಗೋಧಿ ರೀ.
ಗೋಧಿ ಚಂದ ಅದ. ಹಾಂ, ಅದನ್ನು ನೀವು ಕಾಟ ಆದ್ಮ್ಯಾಗ ಅದ್ರದ್ದು ಒಂದು ವಿಡಿಯೋ ಕಳಿಸ್ರಿ ನಂಗೆ.
ಹಾಂ ಹಾಂ.
ಅದ್ರ ಸಂಗಟ ನೀವು ಕಾಟ ಏನು ಬರ್ತದೆ ಅದೊಂದು ಲೆಕ್ಕ ಕೊಡ್ರಿ ನಂಗೆ.
ಯಾಕಲ್ರಿ. ಯಾಕಲ್ರಿ.
ಹಾಂ, ಇದು ನಿಮಗೆ ಖರ್ಚು. ಮತ್ತು ಬೇರೆ ರೈತರಿಗೆ ಏನು ಹೇಳ್ತೀರಿ ನಮ್ಮ Khuba Soil Conditioner ಹತ್ತಕ್ಕೆ?
ಬೇರೆ ರೈತರಿಗೆ ಇದು ಉಪಯೋಗಿಸ್ಬೇಕು, ಉಪಯೋಗಿಸ್ರಿ ರೀ.
ಏನು ಉಪಯೋಗಿಸ್ಬೇಕೋ ಉಪಯೋಗಿಸ್ಬಾರ್ದೋ? ಹಾಂ, ಅಚ್ಚಾ, ನೆಲದಾಗ ಏನು ಫರಕ್ ಕಂಡು ಬರ್ತದೆ ರೀ?
ಇದು ಉಪಯೋಗಿಸ್ಬೇಕು ರೀ. ನೆಲ ನೆಲ ಮತ್ತಿದ್ರೆ ಇದು ಚೇಂಜ್ ಆಗ್ತದೆ ರೀ.
ಇಲ್ಲ, ಏನು ಚೇಂಜ್ ಆಗ್ಯದ?
ಅದು ನೆಲ ಮೆತ್ತಗೆ ಆಗ್ತದೆ ರೀ.
ಮತ್ತು ನೀರು ಹೆಂಗೆ ಹತ್ತದ ನಿಮ್ಗೆ?
ನೀರು ಅಟ್ ಹೋಗಲ್ಲ ನೀರು ರೀ.
ನೀರು ಕಮ್ಮಿ ಹತ್ತದ, ಠೀಕ್ ಅದ.
ನೀರು ಕಮ್ತರ್ತ ಹೋಗ್ತದೆ ನೀರು ರೀ.
ಮತ್ತು ರೋಗ ಇವೆಲ್ಲ ಏನ್ರ ಕಮ್ಮವ ಏನು ಹೆಚ್ಚಾಗ್ಯದ?
ರೋಗ ಇಲ್ಲ, ರೋಗ ಅಟ್ಟು ಬರಲ್ಲ ರೀ.
ಮ ಬರಲ್ಲ. ಹಾಂ, ಕಮ್ಮಿ ಬರ್ತದ.
ಕಮ್ಮಿ ಬರ್ತದೆ ರೀ. ಹಾಂ ರೀ.
ನಿಮ್ಗೆ ಏನಾಗ್ಯದ ಡೆವಲಪರ್, ನೀವು ನಮ್ಮ ಸಿಸ್ಟಮ್ ಪ್ರಕಾರ ಬಾಕಿ ನೀವು ಬೂಸ್ಟ್ರ್ ಯೂಸ್ ಮಾಡಿಲ್ಲ. ಹಾಂ, ಮಾಡಿಲ್ಲ.
ಹಾಂ, ಬೂಸ್ಟರ್ ಯೂಸ್ ಮಾಡಿಲ್ಲ ರೀ.
ನೀವು ಮುಂದಿನ ಸಲ ಬೂಸ್ಟ್ರ್ ಹಾಕ್ರಿ, ಇನ್ನೂ ಚಲೋ ಬೆಳೆ ಬರ್ತದೆ ರೀ.
ಹಾಂ ರೀ.
ಹಾಂ, ಇದು ತಲೆ ಇಟ್ಕೋರಿ.
ಯಾಕೆ
ಮತ್ತು ಇವೆಲ್ಲ ಕಾಟ ಬರಣ ಹೇಳ್ರಿ ನಂಗೆ. ಮತ್ತು ಇದು ಬಿಟ್ಟು ಮತ್ತೇನು ಬೆಳೆ ಮಾಡ್ಬೇಕಂತೀರಿ Khuba Soil Conditioner ಉಪಯೋಗಿಸಿ?
ಈಗ ಮತ್ತೆ ಮುಂದೆ ಮಳೆಗಾಲಕ್ಕೆ ರೀ, ಈಗ ನೀರು ಇಲ್ಲಕ್ಕೆ ಆಗ್ಯಾವ ರೀ ಈಗ.
ಹ್ಞೂ ರೀ.
ಈಗ ಮುಂದಿನ ವರ್ಷ ಮತ್ತೆ ಮಳೆಗಾಲಕ್ಕೆ ರೀ.
ಮಳೆಗಾಲಕ್ಕೆ ಏನು ತೊಗರಿ ಪಿಗರಿ ಇದು ಚಾಲೂ ಮಾಡ್ತೀರಿ?
ತೊಗರಿ, ಉದ್ದ, ಹೆಸರು ರೀ.
ಅಚ್ಚಾ, ಮಾಡಿರಿ. ಹಾಂ, ಮಾಡಿರಿ.
ಹಾಂ ರೀ.
ನಮ್ಮದು ಚಾರ್ಟ್ ತಗೋರಿ, ಚಾರ್ಟ್ ಪ್ರಕಾರ ಮಾಡಿರಿ. ನಿಮ್ಗೇನು ಖರ್ಚು ಜಾಸ್ತಿ ಇಲ್ಲ, ಖರ್ಚು ಕಮ್ಮಿ ಅದ.
ಹಾಂ ರೀ.
ಚಾರ್ಟ್ ಪ್ರಕಾರ ಮಾಡಿದ್ರೆ ನಿಮ್ಗೆ ಪೂರಾ ಬೆಳೆ ಬರ್ತದೆ, ನಿಮ್ಗೆ ತಕ್ಲೀಫ್ ಆಗಲ್ಲ ದೌಲಪ್ಪ ಅವರೇ.
ಯಾ
ಮತ್ತು ಯಾವುದೇ ಒಂದು ನಿಮ್ಮ ಫೋನ್ ನಂಬರ ಇದನ್ನ ಇದ್ರ ಮ್ಯಾಗ ಹಾಕ್ತೀನಿ, ಎದ್ರ ಮ್ಯಾಗ ಯೂಟ್ಯೂಬ್ ಮ್ಯಾಗ ಬಿಡ್ತೀನಿ ದೌಲಪ್ಪ ಅವರೇ.
ಹಾಂ ರೀ ಸರ್.
ಹಾಂ, ರೈತರು ಒಂದಿಟ್ಟು ಫೋನ್ ಮಾಡ್ತಾರೆ ನಿಮ್ಗೆ.
ಹಾಂ ರೀ ಸರ್.
ಫೋನ್ ಮಾಡಿದ್ರೆ ನಿಮ್ಗೆ ಏನು ಅನ್ಸದ ಇದ್ದಿದ್ದಂಗೆ ಹೇಳ್ರಪ್ಪ.
ಹಾಂ ರೀ ಸರ್.
ಹಾಂ, ಠೀಕ್ ಅದ, ಹೇಳ್ರಿ.
ಹಾಂ, ಇದು ಇದು ಹೇಳ್ತೇವೆ ಸರ್.
ಹಾಂ, ನೀವು ನಿಮ್ಮ ಬೆಳೆಗಳ್ದು ಒಂದಿಷ್ಟು ವಿಡಿಯೋ ಮಾಡಿ ಕೊಡ್ರಿ ನಂಗೆ ದೌಲಪ್ಪ ಅವರೇ. ಠೀಕ್ ಅದ ರೀ.
ಯಾಕೆ ಅಲ್ರಿ ಸರ್. ಓಕೆ, ನಮಸ್ಕಾರ ರೀ.
ಹಾಂ, ನಮಸ್ಕಾರ ರೀ ಅಪ್ಪ.